ಬಿಬಿಎಂಪಿ ಅಭಿವೃದ್ಧಿಗೆ ಸಹಕರಿಸಿ,
ಆಸ್ತಿ ತೆರಿಗೆ ಪಾವತಿಸಿ,
ಪಾವತಿಸಿ, ಪಾವತಿಸಿ,
ಆಸ್ತಿ ತೆರಿಗೆ ಪಾವತಿಸಿ, ಆಸ್ತಿ ತೆರಿಗೆ ಪಾವತಿಸಿ.
ಪಾವತಿಸಿ, ಪಾವತಿಸಿ.
ನಿಮಿಷ ನಿಮಿಷ ನಿಂತ್ಕೊ ಬನ್ನಿ ಸರ್. ಸರ್ ಬನ್ನಿ. ಆ ಕಡೆ ಕೊಡ ಎಲ್ಲ, ಈ ಕಡೆ ಕೊಡಿ.
ಹಾಂ
ಪುಟ್ರಾಮ್ ಕೇಳಿ ಕೊಡಿ, ಪುಟ್ರಾಮ್ ಎಲ್ಲ ಕೊಟ್ಟು ಬನ್ನಿ. ಆ ಕಡೆ ಹಾಕಿ. ಬಾ ಬ್ರದರ್, ನೀವು ಈ ಕಡೆ ಬಾ. ಸುಮ್ಮನೆ बोला तुम्हारा मुझको
ಹಾಂ ಸರ್, ಮಾತಾಡಿ.
ಕರ್ನಾಟಕ ಕರ್ನಾಟಕ ಸರ್ಕಾರದ ವತಿಯಿಂದ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಆಸ್ತಿ ಮಾಲೀಕರಲ್ಲಿ ವಿನಂತಿ, ತಾವು ಬಾಕಿ ಉಳಿಸ್ಕೊಂಡಿರುವಂತಹ ಬೇಬಾಕಿಯನ್ನು ಇದೇ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕರೊಳಗಾಗಿ ತಾವು ಪಾವತಿಸಿದಲ್ಲಿ ತಮಗೆ ಆ, ಬಡ್ಡಿಯಲ್ಲಿ ಸಂಪೂರ್ಣವಾಗಿ ಮನ್ನಾ ಹಾಗೂ ದಂಡದಲ್ಲಿ ಶೇಕಡ ಐವತ್ತರಷ್ಟು ವಿನಾಯಿತಿ ನೀಡಿದ್ದೀವಿ. ಈ ಸ್ಕೀಮು ಈ ತಿಂಗಳ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಜಾರಿ ಇರುತ್ತೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿರುವಂಥ ಎಲ್ಲ ಆಸ್ತಿ ಬಾಕಿ ಉಳಿಸ್ಕೊಂಡಿರುವಂಥ ಎಲ್ಲ ಆಸ್ತಿ ಮತದಾರರು, ಸಾರಿ, ಆಸ್ತಿ ಮಾಲೀಕರು ಆ, ತಾವು ಬಾಕಿ ಉಳಿಸ್ಕೊಂಡಿರುವಂಥ ಆಸ್ತಿ ತೆರಿಗೆಯನ್ನು ಪಾವತಿಸಿದಲ್ಲಿ ಬೆಂಗಳೂರಿನ ಅಭಿವೃದ್ಧಿಗೆ ತುಂಬ ಸಹಕಾರಿಯಾಗುತ್ತೆ. ದಯಮಾಡಿ ಈ ಸ್ಕೀಮ್ನ ಎಲ್ಲರನ್ನೂ ಬಳಸ್ಕೊಂಡು ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರೊಳಗಾಗಿ ತಾವು ಬಾಕಿ ಉಳಿಸ್ಕೊಂಡಿರುವಂಥ ಎಲ್ಲ ಆಸ್ತಿನ ಆಸ್ತಿ ತೆರಿಗೆಯನ್ನು ಪಾವತಿಸಿದಲ್ಲಿ ತಮಗೆ ದಂಡದಲ್ಲಿ ಮತ್ತು ಬಡ್ಡಿಯಲ್ಲಿ ಮನ್ನಾ ಮಾಡಲಾಗಿದೆ. ಈ ಸ್ಕೀಮನ್ನು ಉಪಯೋಗವನ್ನು ಎಲ್ಲರೂ ಪಡ್ಕೊಬೇಕಾಗಿ ತಮ್ಮಲ್ಲಿ ವಿನಂತಿ.
ಸರಿ.
ಈ ಸ್ಕೀಮ್ ಬಗ್ಗೆ ಗೊತ್ತಾ ಅಂತ ಕೇಳಿ. ಆ ಓ ಟಿ ಎಸ್ ಸ್ಕೀಮು ತುಂಬಾ ಚೆನ್ನಾಗಿದೆ.
ಹಾಂ ಹಾಂ ನಾನು ಹೇಳ್ತೇನೆ ಸರ್. ಹಾಂ sir, O T S scheme ಬಗ್ಗೆ ನಿಮ್ಗೆ ಗೊತ್ತಾ?
ಗೊತ್ತು, ಓ ಟಿ ಎಸ್ ಸ್ಕೀಮ್ ಚೆನ್ನಾಗೈತೆ. ಟ್ಯಾಕ್ಸ್ ಎಲ್ಲ ಕಟ್ಟಬೇಕು.
ಹಾಂ
ಅಂಗಡಿಯವರು ಇರ್ಬೋದು ಅಥವಾ ಪ್ರಾಪರ್ಟೀಸ್ ಅವ್ರು ಇರ್ಬೋದು ಅಥವಾ ಏನಾರ ಒಂದು ಬಿಸ್ನೆಸ್ ಮ್ಯಾನ್ಸ್ ಇರ್ಬೋದು, ಟ್ಯಾಕ್ಸ್ ಕೊಟ್ಟರೆ ನಮ್ಮ ಕ್ಷೇತ್ರ, ನಮ್ಮ ಇದಕ್ಕೆ ಚೆನ್ನಾಗಾಗುತ್ತೆ, ನಮ್ಮ ಜನಕ್ಕೂ ಚೆನ್ನಾಗಾಗುತ್ತೆ, ನಮ್ಮ ಸ್ಟೇಟ್ಗೂ ಚೆನ್ನಾಗಾಗುತ್ತೆ.
ಹ್ಞೂ
ಟ್ಯಾಕ್ಸ್ ಕೊಟ್ಟರೆ ಎಲ್ಲ ಒಳ್ಳೇದಾಗುತ್ತೆ.
Okay, right.
Thank you.
B B M ಪಿಯಿಂದ ನಮಗೆ ತುಂಬ ಸೌಲಭ್ಯ ಆಗ್ತಾಯಿದೆ. ಆಫರ್ಗಳು ಆಫರ್ ಕೊಡ್ತಾ ಇದ್ದಾರೆ. ಟ್ಯಾಕ್ಸ್ ಇದು ಪ್ರಕಾರದಿಂದ ನಮಗೆ ಸೌಲಭ್ಯ ಮಾಡಿ ಕೊಟ್ಟಿದ್ದಾರೆ. ಐದು ವರ್ಷದ್ದು ಟ್ಯಾಕ್ಸ್ ದಂಡ ಏನೇನೋ ಇದೆ, ಅದರಲ್ಲಿ ನಮಗೆ ರಿಯಾಯಿತಿ ಕೊಡ್ತಾ ಇದ್ದಾರೆ. ಸೌಲಭ್ಯವನ್ನು ಮಾಡಿ ಕೊಡ್ತಾ ಇದ್ದಾರೆ. ಬಿಸ್ನೆಸ್ ಮಾಡೋರು, ಅಂಗಡಿಯವರು, ಇದು ಪ್ರಾಪರ್ಟಿಗಳವರು ಎಲ್ಲರೂ ಏನೇನು ಟ್ಯಾಕ್ಸ್ ಕಟ್ಟಬೇಕು ಅದು ಕಟ್ಟಿಬಿಟ್ರೆ ನಮ್ಮ ಸ್ಟೇಟ್ಗೇನು ಒಳ್ಳೇದಾಗತ್ತೆ, ನಮ್ಮ ಇದಕ್ಕೇನು ಸಿಟಿ ಬೆಂಗಳೂರು ನಗರಗೇನು ಒಳ್ಳೇದಾಗತ್ತೆ ಅಂತ ನಾನು ವಿನಂತಿ.
Thank you brother, ಚೆನ್ನಾಗಿ ಮಾತಾಡಿ. ನೀವು ಮಾತಾಡಿ ಮೇಡಮ್. ಇಲ್ಲ, ಹೇಳಿ ಸರ್.
ನಮಸ್ಕಾರ, ನಾನು ಎ ಆರ್ ಒ ಜಯನಗರದ ಸಹಾಯಕ ಕಂದಾಯ ಅಧಿಕಾರಿ ಮಾತಾಡ್ತಾ ಇದ್ದೀನಿ. ಹಾಗೂ ನಮ್ಮ ಜೊತೆ ನಮ್ಮ ಹಿರಿಯ ಅಧಿಕಾರಿಗಳು, ಕಂದಾಯ ಅಧಿಕಾರಿಗಳು ಕೂಡ ಇದ್ದಾರೆ. ಇವತ್ತು ಒ ಟಿ ಎಸ್ ಸ್ಕೀಮ್ ಬಗ್ಗೆ ನಮಗೆ ನಮಗೆ ಸರ್ಕಾರ ಒಂದು ಒಂದು ಮಹತ್ತರವಾದ ಒಂದು ಯೋಜನೆ ಜಾರಿಗೆ ತಂದಿದೆ. ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿ ಉಳಿಸ್ಕೊಂಡಿರುವಂತ ಬಾಕಿ ತೆರಿಗೆಗಳು ಅದನ್ನ ಇಂಟ್ರೆಸ್ಟ್ ಬಡ್ಡಿ ಮನ್ನಾ ಮಾಡಿಬಿಟ್ಟು ಕಟ್ಟಿ ಅಂತ ಒಂದು ಆಪರ್ಚುನಿಟಿ ಕೊಟ್ಟಿದೆ. ಮತ್ತೆ ಆ ವಸತಿ ಮತ್ತು ವಸತಿಯೇತರ ಆಸ್ತಿಗಳಿಗೆ ಆ, ಅವರಿಗೆ ಐದು ವರ್ಷಗಳ ಐದು ಆ, ಐದು ವರ್ಷಗಳಿಗೆ ದಂಡವನ್ನು ಅವರಿಗೆ ಇಳಿಸಲಾಗಿದೆ. ದಂಡ ಮತ್ತು ಆ, ಬಾಕಿ ಮೊತ್ತವನ್ನು ಐದು ವರ್ಷದವರೆಗೆ ಸೀಮಿತಗೊಳಿಸಲಾಗಿದೆ. ಈ ಅಪರ್ಚುನಿಟಿನ ತುಂಬಾ ಬಡವರು ಇರ್ತಾರೆ. ಈಗ ಗ- ಸುಮಾರು ಆ, ತುಂಬಾ ಜನ ಬಡವರಿಗೆ ಬಹಳಷ್ಟು ಇದು ಹೆಲ್ಪ್ ಆಗತ್ತೆ. ಈಗ ಎಂಟು ಒಂಬತ್ತರಿಂದ ಟ್ಯಾಕ್ಸ್ಗಳೇ ಕಟ್ಟಿರಲ್ಲ ಅವರು. ಅವರಿಗೆ ಇಲ್ಲ ಮೇಡಮ್, ನಮಗೆ ಗೊತ್ತಾಗ್ಲಿಲ್ಲ, ನಾವು ಕಟ್ಟಲಿಲ್ಲ, ನಮ್ಮ ಹತ್ರ ದುಡ್ಡು ಇರಲಿಲ್ಲ, ಆ ರೀತಿ ಎಲ್ಲ ಹೇಳ್ತಾರೆ. ಸೊ ಇಂಥವರಿಗೆ ತುಂಬಾ ಇದು ಸದುಪಯೋಗ ಆಗತ್ತೆ. ಅಂಥವ್ರು ಈ ಸ್ಕೀಮ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳಿ ಇವತ್ತು ನಾವು ಈ ಜಯನಗರದಲ್ಲಿ ನಾವು ನಮ್ಮ ಹಿರಿಯ ಅಧಿಕಾರಿಗಳೊಂದಿಗೆ ಆ, ಒಂದು ಜಾಥಾ ಥರ ಮಾಡ್ತಾ ಇದ್ದೀವಿ, ಮಾಡಿದ್ದೀವಿ. ಈ ನಾಳೆ ಮೂವತ್ತೊಂದು ಅಲ್ಲ ಮೂವತ್ತೊಂದು ಏಳು ಎರಡ್ ಸಾವಿರದ ಆ, ಇಪ್ಪತ್ನಾಲ್ಕಕ್ಕೆ ಕೊನೆ ದಿನಾಂಕ ಆಗಿರೋದ್ರಿಂದ ದಯಮಾಡಿ ಎಲ್ಲರೂ ಈ ಸ್ಕೀಮನ್ನ, ಸರ್ಕಾರದ ಯೋಜನೆ ಏನ್ ತಂದಿದೆ, ಈ ಸ್ಕೀಮ್ನ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ನಾನು ಹೇಳ್ತೀನಿ.
ಓಕೆ.
ಧನ್ಯವಾದಗಳು.
ಸರ್, ಒಂದು ಸ್ಲೋಗನ್ ಹಾಕ್ತೀನಿ. ಆ, ಒಂದು ತ- ಚಪ್ಪಾಳೆ ತಟ್ಟಬೇಕು. ಪ್ರಿಯ ಆಸ್ತಿ ಮಾಲೀಕರೇ ಅಂದ್ರೆ ಆ, ಎಲ್ಲ ಸೇರಿ ಪ್ರಿಯ ಆಸ್ತಿ ಮಾಲೀಕರೇ ಓ ಟಿ ಎಸ್ ಪದ್ಧತಿಯಲ್ಲಿ ಕಂದಾಯ ಪಾವತಿಸಿ ಅಂತ ಅನ್ನಿ. ಆಮೇಲೆ ನಾರ್ತ್ ಈಸ್ಟ್ ಸೌತ್ ವೆಸ್ಟ್ ಅಂದ್ರೆ O T S scheme is the best. North East South West O T S scheme is the best. North East South West O T S scheme is the best. North East South West. వచ్చిన.
ಹ್ಞೂ ಸರಿ, ಹೇಳಿ ಸರ್.
ಸರ್ ನಮಸ್ಕಾರ, ನನ್ನ ಹೆಸರು ಸೈಯದ್ ಬಶೀರ್ ಅಹಮದ್ ಅಂತ.
ಓ ಟಿ
ನಾನು ಗುರಪ್ಪನಪಾಳ್ಯ ಬಿ ಟಿ ಎಂ ಬಡಾವಣೆ ನಿವಾಸಿಯಾಗಿದ್ದೀನಿ. ಈ ಓ ಟಿ ಎಸ್ ಸಿಸ್ಟಮ್ ತೆಗೆದಿದ್ದಾರೆ ಟ್ಯಾಕ್ಸ್ ಕಟ್ಟಲಿಕ್ಕೆ, ಒನ್ ಟೈಮ್ ಸೆಟಲ್ಮೆಂಟು. ಈ ಸರ್ಕಾರಕ್ಕೆ ಬಹಳ ಧನ್ಯವಾದ ಹೇಳ್ತೀನಿ. ಬಹಳ ಒಳ್ಳೆ ಸಿಸ್ಟಮ್ ಇದು. ಈಗ ನಮಗೂ ಅನುಕೂಲ, ಅವ್ರಿಗೂ ಅನುಕೂಲ. ಈ ಜನರು ತಿಳ್ಕೊಂಡ್ಬಿಟ್ಟು ತಕ್ಷಣ ಬಂದು ಇದನ್ನು ಕಟ್ಟರೆ ಬಹಳ ಅನುಕೂಲ ಆಗುತ್ತೆ. ಯಾವುದು ಇದಕ್ಕೆ ಪೆನಾಲ್ಟಿ ಇಲ್ಲ, ಯಾವುದು ಇದಕ್ಕೆ ಟ್ಯಾಕ್ಸ್ ಮತ್ತೆ ಬಡ್ಡಿ ಯಾವುದು ಇಲ್ದಿರ ಕಟ್ತಾ ಇದ್ದಾರೆ. ನಾವು ಸ್ವಲ್ಪ ಓನರ್ ಆಗಿದ್ಬಿಟ್ಟು ನಾವು ಕಟ್ಟಕ್ಕೆ ಬಂದಿದ್ದೀವಿ. ಎಲ್ಲರಿಗೂ ನಮ್ಮ ಕಡೆಯಿಂದ ಒಂದು ಸಲಹೆ, ದಯವಿಟ್ಟು ಎಲ್ಲರೂ ಬಂದು ಬೇಗ ಕಟ್ಟಿ, ಎಲ್ಲರಿಗೂ ಅನುಕೂಲ ಆಗುತ್ತೆ. ದಯಮಾಡಿ.
ಓಕೆ.
ಉಪಯುಕ್ತವಾಗಿರುತ್ತೆ.
ಇದು ಯಾವ ರೀತಿ ಅನ್ಸ್ತಾ ಇದೆ ಸರ್? ಯಾಕಂದ್ರೆ ಸರ್ಕಾರನೇ ಮುಂದೆ ಬಂದು ಈ ಒಂದು ನಮಗೆ ಜಾಗೃತಿ ಮೂಡಿಸುವಂತೆ ಮಾಡ್ತಾ ಇದೆ.
ಹೌದು,
ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತಾರೆ? ಯಾಕಂದ್ರೆ ಇದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, ಒಂದು ಮಾಡಿದ ಒಂದು ಕಾರ್ಯಕ್ರಮ ಏನು ಅನಿಸ್ತಾ ಇದೆ. ಇನ್ನೂ ಜನ ಹೆಚ್ಚಿನ ಜನಸಂಖ್ಯೆ ಬರಬೇಕಾಗಿದೆ. ಸಮಾಜಕ್ಕೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ಆಸ್ತಿ ತೆರಿಗೆ ಕಟ್ಟಿದರೆ ತುಂಬ ಮಹಾನಗರ ಪಾಲಿಕೆಗೆ ಅನುಕೂಲ ಆಗ್ತದೆ. ಅದರಿಂದ ಒಂದು ಬಾರಿ ಇದು ಮಾಡೋದ್ರಿಂದ.
ಇದರ ಬಗ್ಗೆ ಇದರ ಉದ್ದೇಶ ವಿಶೇಷವಾಗಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಆಸ್ತಿ ತೆರಿಗೆದಾರರು ಯಾರು ಬಾಕಿ ಉಳಿಸ್ಕೊಂಡಿದ್ದಾರೆ ಅವರೆಲ್ಲ ಮುಂದೆ ಬಂದು ಪಾವತಿಸಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಯಾಕೆಂದ್ರೆ ಈ ಹಿಂದೆ ಇಪ್ಪತ್ನಾಲ್ಕು ಪರ್ಸೆಂಟ್ ಪ್ರತಿ ವರ್ಷ ಬಡ್ಡಿ ಇತ್ತು ಪ್ರತಿ ವರ್ಷಕ್ಕೆ. ಅಂದ್ರೆ ಸುಮಾರು ಹತ್ತು ವರ್ಷ ಕಟ್ಟಬೇಕು ಅಂದ್ರೆ ಸುಮಾರು ಬಡ್ಡಿ ಆಸ್ತಿ ತೆರಿಗೆಗಿಂತ ಹೆಚ್ಚಾಗಿ ಬರ್ತಾ ಇತ್ತು.
ಅದನ್ನ ಮನ್ನಾ ಮಾಡಿ ಸಾರ್ವ ಸಾರ್ವಜನಿಕರಿಗೆ ಅನುಕೂಲ ನೀಡುವ ವ್ಯವಸ್ಥೆಯನ್ನ ಸರ್ಕಾರ ಮಾಡಿದೆ. ಅದರ ಪ್ರಯುಕ್ತ ಬಿಬಿಎಂಪಿ ವತಿಯಿಂದ ನಾವು ಜಾಗೃತಿ ಕಾರ್ಯಕ್ರಮನ ಬಡಾವಣೆವಾರು ಎಲ್ಲ ಹಮ್ಮಿಕೊಂಡಿದೀವಿ. ಆದಷ್ಟು ಜನ ಬರ್ತಾ ಇದ್ದಾರೆ. ಅರೆ ಸ ರೆಸಿಡೆನ್ಷಿಯಲ್ ಪ್ರಾಪರ್ಟೀಸ್ ಬರ್ತಾ ಇಲ್ಲ ಹೆಚ್ಚಾಗಿ. ಕಮರ್ಷಿಯಲ್ ಪ್ರಾಪರ್ಟೀಸ್ನ ನಾವು ಅಪ್ರೋಚ್ ಮಾಡಿ ಅವ್ರನ್ನ ಟ್ಯಾಕಲ್ ಮಾಡಿ ಕಟ್ಟಿಸ್ತಾ ಇದೀವಿ. ಇದರ ಅವಕಾಶನ ಮಧ್ಯಮ ವರ್ಗದವರು ಪಡ್ಕೋಬೇಕು ಅಂತ ನನ್ನ ಒಂದು ಅಭಿಪ್ರಾಯ ಮತ್ತೆ ಕೋರಿಕೆ ಬಿಬಿಎಂಪಿ ವತಿಯಿಂದ.
ಅದೇ ರೀತಿ ಎಷ್ಟು ದಿನವರೆಗೂ ಗಡುವಿರುತ್ತೆ ಸರ್ ಇದು ನಮ್ಮ ವೀಕ್ಷಕರಿಗೆ ತಿಳಿಸಿ ಸರ್, ಯಾಕಂದ್ರೆ ಪ್ರತಿಯೊಂದು ತಲುಪಬೇಕಾಗಿದೆ. ಒಂದು ಉತ್ತಮವಾದ ಒಂದು ಸಂದೇಶ ಎಂಬುದಾಗಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಮಾನ್ಯ ಸರ್ಕಾರ ಸಹ ಒಪ್ಪಿಗೆ ಕೊಟ್ಟು ಈ ಒಂದು ಕಾರ್ಯಕ್ರಮ ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ಏನೇನು?
ಹೌದು ಸರ್, the ಈ ವಿಷಯದಲ್ಲಿ ಸರ್ ಸರ್ಕಾರಕ್ಕೆ ನಾನು ಧನ್ಯವಾದ ಹೇಳ್ತೀನಿ. ದಿನಾಂಕ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಾತ್ರ ಈ ಅವಕಾಶ ಕೊಟ್ಟಿದ್ದಾರೆ. ಸರ್ಕಾರ ಹೇಳ್ದಂಗೆ ನಾವು ಪಾಲಿಕೆ ನೌಕರರು ಕೇಳಬೇಕಾಗಿರಿಂದ ಅದರ ಅವಧಿ ಒಳಗಡೆ ಎಲ್ಲರೂ ಕಟ್ಟಿಸ್ಕೋಬೇಕು, ಕಟ್ಟಬೇಕು ಅಂತ ಎಲ್ಲರಲ್ಲೂ ಕಳಕಳಿಯ ಮನವಿ ಮಾಲೀಕರಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಯಾರು ಅತಿ ಹೆಚ್ಚು ವರ್ಷ ಬಾಕಿ ಉಳಿಸ್ಕೊಂಡಿದ್ದೀರಾ ಅವರಿಗೆ ದಂಡ ಮತ್ತು ಬಡ್ಡಿ ರಹಿತ ತೆರಿಗೆ ಪಾವತಿಸಿಕೊಳ್ಳಲು ಮಾನ್ಯ ಸರ್ಕಾರವು ಆದೇಶ ಜಾರಿ ಮಾಡಿರುತ್ತದೆ. ಅದರಂತೆ ಪಾಲಿಕೆಯು ಸಹ ದಿನಾಂಕ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರತಕ್ಕಂತ ಆಸ್ತಿ ಮಾಲೀಕರಲ್ಲಿ ಒಂದು ದೊಡ್ಡ ಕಳಕಳಿಯ ಮನವಿ. ಈ ಅವಕಾಶವು ಯಾವತ್ತೂ ನಮ್ಗೆ ಅವಕಾಶ ಸಿಕ್ಕಿರಲಿಲ್ಲ. ಇದು ವಿಶೇಷವಾಗಿ ಈ ಸರ್ಕಾರ ಈ ಅವಕಾಶನ ನೀಡಿದೆ. ಈ ಅವಕಾಶವನ್ನು ನಾಗರಿಕರು ಬಳಸಿಕೊಂಡು ತಮ್ಮ ಬಹು ವರ್ಷದ ಕಂದಾಯ ಬೇಡಿಕೆ ಇರುವುದನ್ನ ಕಟ್ಟಿಸಿಕೊಂಡು ತಾವು ಮುಕ್ತರಾಗಬೇಕಾಗಿ ಕಳಕಳಿಯ ಮನವಿ.
ನಾನು ಯಾಕೆ ಉಮೇಶ್ ಕಡೆ ಹೋಗ್ಬಿಡ್ತೀನಿ ಸರ್, ನಾವು ಉಮೇಶ್ ತಪ್ಪಿದ್ದಾರೆ. ಹಾ ಏ ನೋಡ್ರಿ, ಇವ್ರು ಚೆನ್ನಾಗಿ ಹೈಲೈಟ್ ಮಾಡ್ರಿ.
ಎಲ್ಲ ಆಸ್ತಿ ಮಾಲೀಕರಲ್ಲಿ, ಬಾಕಿದಾರರಲ್ಲಿ ಮನವಿ. ಈ ಒ ಟಿ ಎಸ್ ಪದ್ಧತಿ ಇದೆ, ತುಂಬ ಚೆನ್ನಾಗಿದೆ. ದಯಮಾಡಿ ಎಲ್ಲರೂ ಇದನ್ನು ನಾವು ಸದುಪಯೋಗ ಸದುಪಯೋಗ ಪಡಿಸಿಕೊಂಡು ಕಟ್ಟಬೇಕೆಂದು ಸಾರ್ವಜನಿಕರಲ್ಲಿ ಮನವಿ. ನಮಸ್ಕಾರ.
ಸರ್, ಎರಡೇ ಸ್ಲೋಗನ್ ಅಷ್ಟೇ, North East South West O T S scheme is the best ಅಷ್ಟೇ sir. North East South West,
O T S scheme is the best.
North East South West,
O T S scheme is the best.
North East South West.
O T S scheme is the best.
ಒಂದು ಬಾರಿ ಪರಿಹಾರ ಯೋಜನೆ ಮಾನ್ಯ ಬೇಬಾಕಿದಾರರೇ, ದಯಮಾಡಿ ಕಂದಾಯ ಪಾವತಿಸಿ.
ದಯಮಾಡಿ ಕಂದಾಯ ಪಾವತಿಸಿ. ಧನ್ಯವಾದಗಳು, ಧನ್ಯವಾದಗಳು.
ಮಾನ್ಯ ಮಾಧ್ಯಮ ಮಿತ್ರರಿಗೆ ಮತ್ತು ಪತ್ರಿಕಾ ಸಹೋದರರಿಗೆ ಅತ್ಯಂತ.